ನಮಸ್ಕಾರ. ಇವತ್ತಿನ ಪ್ರಶ್ನೆ ಏನಪ್ಪ ಅಂತಂದರೆ, ಮೇಡಮ್ ನೀವು ದೀಕ್ಷೆಯನ್ನು ಕೊಡ್ತೀರಲ್ಲ, ದೀಕ್ಷೆಯನ್ನು ಕೊಡುವ ಮುಖಾಂತರವಾಗಿ ಕೆಲವೊಂದು ವಿದ್ಯೆನೆಲ್ಲ ನೀವು ನಮಗೆ ಕಲಿಸ್ಕೊಡ್ತೀರಲ್ಲ, ಇದರಿಂದ ನಮಗೆ ಅನೇಕ ಉಪಯೋಗಗಳಾಗಿದೆ. ಆದರೆ ನನ್ನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡಿದೆ ಮೇಡಮ್, ಇದಕ್ಕೆ ದಯವಿಟ್ಟು ಉತ್ತರ ಕೊಡಿ ಅಂತೇಳಿ ನನ್ನ ವಿದ್ಯಾರ್ಥಿನಿ ಕೇಳಿದ್ದಾರೆ. ಪ್ರಶ್ನೆ ಏನಪ್ಪ ಅಂತಂದರೆ, ಮೇಡಮ್ ನೀವು ದೀಕ್ಷೆಯನ್ನು ಕೊಡ್ತೀರಲ್ಲ, ದೀಕ್ಷೆ ಕೊಟ್ಟಿದ್ದಾದಮೇಲೆ ಇಂತಹ ವಿದ್ಯೆಗಳನ್ನ ಕಲ್ತ್ಕೋಬಹುದಾ ಅಥವಾ ದೀಕ್ಷೆ ಕೊಡೋದೇ ನಾವು ವಿದ್ಯೆಯನ್ನು ಕಲ್ತ್ಕೋಬೋದಾ? ಈ ದೀಕ್ಷೆಯಿಂದ ಆಗುವಂತಹ ಉಪಯೋಗಗಳು ಏನು ತಿಳಿಸ್ಕೊಡಿ ಅಂಥೇಳಿ ಪ್ರಶ್ನೆಯನ್ನು ಕೇಳಿದರೆ. ನೋಡಿ, ಮೊದಲನೇದಾಗಿ ಕೆಲವೊಬ್ಬರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ದೀಕ್ಷೆಯ ಅವಶ್ಯಕತೆ ಇರೋದಿಲ್ಲ. ಬೈ ಬರ್ತೇನೆ ಅವರಿಗೆ ಕೆಲವೊಂದು ವಿದ್ಯೆ ಒಲಿದು ಬಂದಿರುತ್ತೆ, ಮತ್ತು ಕೆಲವೊಂದು ದೇವರ ಒಂದು ಅನುಗ್ರಹ ಆಗಿರುತ್ತೆ ಬೈ ಬರ್ತು. ಮತ್ತು ಇನ್ನೂ ಕೆಲವರು ಯಾವುದೇ ರೀತಿಯಾಗಿರ್ತಕ್ಕಂಥ ಸರಿಯಾದ ಮಾರ್ಗದರ್ಶನ ಇಲ್ಲದೆ ವಿದ್ಯೆನ ಕಲಿತಾ ಇರ್ತಾರೆ, ಅದು ಅರ್ಧಂಬರ್ಧ ಆಗಿರುತ್ತೆ. ಯಾವುದೇ ರೀತಿಯಾಗಿರ್ತಕ್ಕಂಥ ವಿದ್ಯೆ ಆಗಿರ್ಬೋದು, ತಂತ್ರಮಂತ್ರಗಳದ್ದು ಆಗಿರ್ಬೋದು, ಅಥವಾ ಇವಾಗ ಏನಾದರೂ ಒಂದು ಎಜುಕೇಷನ್ ಮಾಡ್ತಾ ಇರ್ತೀರಾ, ಹಾಗೆ ಅಂತಹ ಒಂದು ವಿದ್ಯೆಗಳಲ್ಲಿ ಗುರುವಿನ ಮಾರ್ಗದರ್ಶನದ ಅವಶ್ಯಕತೆ ಇರುತ್ತೆ. ದೀಕ್ಷೆ ಕೊಡೋದ್ರಿಂದ ಏನೆಲ್ಲ ಉಪಯೋಗ ಇದೆ ಅಂತ ಅಂದರೆ, ಗುರುವಿನ ಮಾರ್ಗದರ್ಶನ ಸಿಗುತ್ತೆ. ಯಾವುದು ತಪ್ಪು, ಯಾವುದು ಸರಿ, ಏನು ಮಾಡಬೇಕು, ಏನು ಮಾಡಬಾರ್ದು ಅಂತೇಳೆಲ್ಲ ಒಂದು ಮಾರ್ಗದರ್ಶನ ಸಿಗುತ್ತೆ. ಜೊತೆಯಲ್ಲಿ ಗುರುವಿನ ಆಶೀರ್ವಾದ ಸಿಗುತ್ತೆ, ಪ್ರಕೃತಿಯ ಆಶೀರ್ವಾದನೂ ಕೂಡ ಸಿಗುತ್ತೆ. ಈಗ ನೀವು ಮಂತ್ರವಿದ್ಯೆಗಳನ್ನ ಕೆಲವರು ಕಲಿತಾ ಇರ್ತೀರಾ ಅಂತ ಅಂದರೆ, ನಿಮ್ಮ ದೇಹಕ್ಕೆ, ನಿಮ್ಮ ಒಂದು ಎನರ್ಜಿಗೆ ಯಾವುದು ಸೂಟಬಲ್ ಆಗುತ್ತೆ ಅಂತೇಳಿ ಗುರುವು ನಿರ್ಧಾರ ಮಾಡಿ ನಿಮಗೆ ದೀಕ್ಷೆಯನ್ನು ಕೊಡ್ತಾರೆ. ಆ ದೀಕ್ಷೆಯನ್ನು ಕೊಡುವ ಮುಖಾಂತರವಾಗಿ ಕೆಲವೊಂದು ಮಂತ್ರಗಳನ್ನ ಹೇಳ್ಕೊಡ್ತಾರಲ್ಲ, ಆ ಮಂತ್ರ ಪಠಣೆಯನ್ನು ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯಾಗಿ ಒಳ್ಳೇದಾಗ್ತಾ ಹೋಗುತ್ತೆ. ಮತ್ತು ಇನ್ನೂ ಕೆಲವ್ರು ಏನು ಮಾಡ್ತಾರೆ ಅಂತಂದರೆ, ಕೆಲವು ವೀಡಿಯೋಸ್ಗಳನ್ನ ನೋಡ್ತಾ ಇರ್ತಾರೆ, ಆಗ ಮಂತ್ರಗಳನ್ನ ಹೇಳ್ತಾರೆ ಯಾವುದೇ ರೀತಿಯಾಗಿರ್ತಕ್ಕಂತಹ ದೀಕ್ಷೆ ಇಲ್ಲದೇ. ಸಾಧಾರಣ ಮಂತ್ರಗಳನ್ನ ಯಾವ ದೀಕ್ಷೆ ಇಲ್ಲದೇ ಕೂಡ ಹೇಳ್ಬಹುದು. ಕೆಲವೊಂದೊಂದು ಮಂತ್ರಗಳಿರುತ್ತೆ, ನಮಗೇನು ಕೂಡ ಗೊತ್ತಿರೋದಿಲ್ಲ, ಅದು ಹೇಗೆ ಏನು, ಆ ಮಂತ್ರದಿಂದ ಆಗುವಂಥ ಉಪಯೋಗಗಳು ಏನು ಅಂತೇಳಿ ಗೊತ್ತಿರೋದಿಲ್ಲ, ಅರ್ಧಂಬರ್ಧ ವಿಷಯ ತಿಳ್ಕೊಂಡಿರ್ತಾರೆ. ಅಂತಹ ಮಂತ್ರಗಳನ್ನ ಹೇಳಿದಾಗ ಏನುತ್ತೆ, ಅದು ನಮಗೇನೆ ಎಫೆಕ್ಟ್ ಕೊಡುತ್ತೆ. ಹಾಗಾಗಿ ಗುರುವು ಕೊಡುವಂತಹ ದೀಕ್ಷೆಯಿಂದ ಒಳ್ಳೆಯ ಮಾರ್ಗದರ್ಶನ ಸಿಗುತ್ತೆ. ನಿಮ್ಮ ಎನರ್ಜಿಗೆ ಯಾವ್ದು ಸೂಟಬಲ್ ಆಗುತ್ತೆ ಅಂತೇಳಿ ನೋಡಿ ಆ ಒಂದು ದೀಕ್ಷೆಯನ್ನು ಕೊಡ್ತಾರೆ. ದೀಕ್ಷೆ ಕೊಡಬೇಕಾದ್ರೂ ಮಂತ್ರಗಳನ್ನ ಹೇಳ್ತಾರೆ, ಒಳ್ಳೆಯ ಎನರ್ಜಿ ಪಾಸ್ ಆಗುತ್ತೆ, ಪ್ರಕೃತಿಯಿಂದನೂ ಎನರ್ಜಿ ಪಾಸ್ ಆಗುತ್ತೆ, ಇವರ ಒಂದು ಆಶೀರ್ವಾದನೂ ಕೂಡ ಇರುತ್ತೆ. ಅಲ್ಲಿ ಒಂದು ಏನೋ ಒಂದು ಸಂದೇಶವನ್ನು ಸೀಕ್ರೆಟಾಗಿ ಹೇಳ್ಕೊಟ್ಟಿರ್ತಾರೆ, ಅದನ್ನು ಅವರು ಫಾಲೋ ಮಾಡ್ತಿದ್ದಂಗೆ ಜೀವನದಲ್ಲಿ ಎಲ್ಲ ರೀತಿಯಾಗಿ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ದೀಕ್ಷೆಯ ಒಂದು ಅವಶ್ಯಕತೆ ಇದೆ. ನಾವಾಗೆ ನಾವು ಏನೇನೋ ತಿಳ್ಕೊಂಡು ಮಾಡೋದಕ್ಕೆ ಹೋದರೆ, ಒಂದು ಮಾಡೋಕ್ಕೋಗಿ ಅದು ಇನ್ನೊಂದು ಏನೇನೋ ದೊಡ್ಡದಾಗಿರ್ತಕ್ಕಂಥ ಅಡ್ಡ ಪರಿಣಾಮ ಬೀಳೋವಂಥ ಚಾನ್ಸಸ್ ಇರುತ್ತೆ. ಬೈ ಬರ್ತ್ ಬಂದಿರತಕ್ಕಂಥ ಶಕ್ತಿಗಳಿಗೆ ಯಾವುದೇ ದೀಕ್ಷೆಯ ಅವಶ್ಯಕತೆ ಇಲ್ಲ. ನೋಡ್ದಲ್ಲ ವೀಕ್ಷಕರೇ, ನಿಮಗೂ ಏನಾದ್ರೂ ಅಕಸ್ಮಾತು ನಿಮ್ಮ ಲೈಫಲ್ಲಿ ಆಗಿರ್ತಕ್ಕಂಥ ಸಮಸ್ಯೆ ಬಗ್ಗೆ ಅಥವಾ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ನೀವೇನಾದರೂ ಪ್ರಶ್ನೆ ಕೇಳಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನನಗೆ ಗೊತ್ತಿರೋ ಅಷ್ಟು ನಾನು ವಿಷಯನ ತಿಳಿಸ್ಕೊಡ್ತೀನಿ. ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನೆಕ್ಸ್ಟ್ ವೀಡಿಯೋಸ್ಗಳು ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.